ಕಳರಿಪಯಟ್ಟು ಕಲೆ ದಕ್ಷಿಣ ಭಾರತದ ಪುರಾತನ ಸಮರ ಕಲೆ. ಇದನ್ನ ಆರಂಭಿಸಿದ್ದು ಪರಶುರಾಮ ಮತ್ತು ಅಗಸ್ತ್ಯ ಮುನಿ ಅಂತ ಹೇಳ್ತಾರೆ. ಆಯುಧದೊಂದಿಗೆ ಹೋರಾಡುವ ಉತ್ತರ ಕಳರಿಪಯಟ್ಟು ಕಲೆಯನ್ನ ಪರಶುರಾಮ, ಆಯುಧವಿಲ್ಲದೆ ಬರಿಗೈಯಲ್ಲಿ ಹೋರಾಡುವ ದಕ್ಷಿಣ ಕಳರಿಪಯಟ್ಟು ಕಲೆಯನ್ನ ಅಗಸ್ತ್ಯ ಮುನಿಗಳು ವಿಶ್ವಕ್ಕೆ ಕೊಡುಗೆಯಾಗಿ ಕೊಟ್ರು ಅಂತ ಹೇಳಲಾಗುತ್ತೆ. ಈ ವಿಷಯ ಈಗ ಯಾಕೆ ಅಂತ ಬಂತು ಅಂತ ಹೇಳಿ ಯೋಚನೆ ಮಾಡೋದಾದ್ರೆ, ಕಾಂತಾರ ಸಕ್ಸಸ್ ನಂತರ ರಿಷಬ್ ಶೆಟ್ಟಿ ಅವರು ಮಾಡ್ತಾ ಇರೋ ಕಾಂತಾರ ಚಾಪ್ಟರ್1 ಸಿನಿಮಾದಲ್ಲಿ ಈ ಕಲೆಯನ್ನ ಬಳಸಲಾಗ್ತಾ ಇದೆ. ಪ್ರಮುಖ ಪಾತ್ರದಲ್ಲಿರೋ ರಿಷಬ್ ಶೆಟ್ಟಿ ಅವರು ಕಳರಿಪಯಟ್ಟು ಭಂಗಿಯಲ್ಲಿರುವ ಫೋಟೋ ಈಗ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಕಚ್ಚೆ ಕಟ್ಟಿಕೊಂಡು ಗುರಾಣಿ ಹಿಡಿದು ಏಕಾಗ್ರತೆಯಿಂದ ಇರುವ ಈ ಭಂಗಿಯ ಫೋಟೋ ಗಮನ ಸೆಳೀತಾ ಇದೆ. ಈ ಮೂಲಕ ಈ ಸಿನಿಮಾದ ಸಾಹಸ ದೃಶ್ಯಗಳು ಅತ್ಯಂತ ವಿಶೇಷವಾಗಿರುತ್ತೆ ಅಂತ ಈ ಮೂಲಕ ಗೊತ್ತಾಗ್ತಾ ಇದೆ. ಕಾಂತಾರ ಸಕ್ಸಸ್ ಆದ ಮೇಲೆ ರಿಷಬ್ ಸಾಕಷ್ಟು ತಯಾರಿ ಮಾಡಿಕೊಂಡೇ ಕಾಂತಾರ ಚಾಪ್ಟರ್1 ಶೂಟಿಂಗ್ ಆರಂಭಿಸಿದ್ರು. ಈ ಸಿನಿಮಾದ ಕತೆ ಕದಂಬರ ಕಾಲದ್ದು ಅಂತ ಈಗಾಗಲೇ ರಿಷಬ್ ಸುಳಿವು ಕೊಟ್ಟಿದ್ದಾರೆ. ಸೆಟ್ಟಿಂಗ್, ರಿಷಬ್ ವೇಷಭೂಷಣ, ಹಾವಭಾವಗಳು ಆ ಕಾಲಕ್ಕೆ ತಕ್ಕಂತೆ ಇರಲಿದೆ ಅಂತ ಈಗಾಗಲೇ ಗೊತ್ತಾಗ್ತಿದೆ. ಈಗ ರಿಷಬ್ ಕಳರಿಪಯಟ್ಟು ಭಂಗಿಯ ಫೋಟೋಗೆ ಸಾಕಷ್ಟು ಕಮೆಂಟ್ ಬಂದಿವೆ. ತಮ್ಮ ಊರು ಕೆರಾಡಿಯಲ್ಲಿ ವಿಶೇಷ ಸೆಟ್ ಹಾಕಿಕೊಂಡು ರಿಷಬ್ ಶೆಟ್ಟಿ ಶೂಟಿಂಗ್ ಮಾಡ್ತಿದ್ದಾರೆ. ಕಳೆದ ಡಿಸೆಂಬರ್ನಲ್ಲಿ ಚಿತ್ರದ ಮುಹೂರ್ತ ಆಗಿ 2 ತಿಂಗಳ ಬಳಿಕ ಶೂಟಿಂಗ್ ಶುರುವಾಗಿತ್ತು. ಈಗಾಗಲೇ 3 ಹಂತದ ಚಿತ್ರೀಕರಣ ಮುಗಿದಿದ್ದು 4ನೇ ಹಂತಕ್ಕೆ ಬಂದು ನಿಂತಿದೆ. ಈ ಸಿನಿಮಾದ ಪಾತ್ರವರ್ಗದ ಬಗ್ಗೆ ಯಾರಿಗೂ ಮಾಹಿತಿ ದೊರೆಯದಷ್ಟು ಗುಟ್ಟಾಗಿ ಶೂಟಿಂಗ್ ನಡೀತಾ ಇದೆ. ಸಾಕಷ್ಟು ತಯಾರಿ ಮಾಡಿಕೊಂಡು ಈ ಸಿನಿಮಾ ಶೂಟಿಂಗ್ ಮಾಡ್ತಾ ಇದ್ದಾರೆ. ಪಂಜುರ್ಲಿ ಸುತ್ತಮುತ್ತ ಇದ್ದ ಕಾಂತಾರ ಕಥೆಯನ್ನ ಜನತೆ ಹೇಗೆ ಮೆಚ್ಚಿಕೊಂಡ್ರು ಅದೇ ರೀತಿ ಕಾಂತಾರ ಚಾಪ್ಟರ್1 ಸಹ ಮೆಚ್ಚಿಕೊಳ್ತಾರೆ ಅನ್ನೋ ನಿರೀಕ್ಷೆಯಲ್ಲಿ ಇಡೀ ಚಿತ್ರತಂಡ ಇದೆ.